ನೀರು ಶುದ್ದೀಕರಣ ಘಟಕ ಸರ್ಕಾರಿ ಶಾಲೆಗೆ ಹಸ್ತಾಂತರ. ಕಾರ್ಪೊರೇಟ್ ಶಾಲೆಗಳ ರೀತಿಯಲ್ಲಿ ರೂಪುಗೊಂಡಿರುವ ಕೆ ರಾಗುಟ್ಟಹಳ್ಳಿ ಪ್ರೌಢಶಾಲೆ. ಚಿಂತಾಮಣಿ ತಾಲೂಕಿನ ಕೆ ರಾಗುಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಕಂಪನಿಯು ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಯೋಜನೆಯಡಿ ನಿರ್ಮಿಸಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಲೆಯ ಬಳಕೆಗೆ ಹಸ್ತಾಂತರಿಸಲಾಯಿತು. ಕಂಪನಿ ವಿಭಾಗೀಯ ಬೇಸಾಯ ತಜ್ಞ ರಮೇಶ್ ಕುಮಾರ್ ಮಾತನಾಡಿ, ಕಂಪನಿಯು ಕೇವಲ ಲಾಭ ಪಡೆಯುವುದಷ್ಟೇ ಅಲ್ಲದೆ ಸಮಾಜಮುಖಿ ಹಾಗೂ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಸೌಲಭ್ಯ ಕಲ್ಪಿಸುವ ಗುರಿ ಹೊಂದಿದೆ ಎಂದು ಹೇಳಿದರು. ಮಣ್ಣಿನ ಫಲವತ್ತತೆ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಂಪನಿಯ ಕುರಿತಾದಂತಹ ಮಾಹಿತಿಯನ್ನು assistant general manager S B Patil ಅವರು ನೀಡಿದರು. ನೆಲಮಾಕನಹಳ್ಳಿ ಕೃಷಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಕೃಷ್ಣಾರೆಡ್ಡಿ ಮಾತನಾಡಿ, ಮಕ್ಕಳಿಗೆ ಕೃಷಿಯ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿ, ಎರಡು ಎಕರೆ ಜಮೀನಿನಲ್ಲಿರುವ ರೈತನೇ ಮುಂದಿನ ದಿನಗಳಲ್ಲಿ ಕೋಟ್ಯಾಧಿಪತಿಯಾಗುವ ಕಾಲ ಸನಿಹದಲ್ಲಿದೆ. ವಿದ್ಯಾರ್ಥಿಗಳು ನಿಮ್ಮ ಪೋಷಕರಿಗೆ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಜಮೀನನ್ನು ಕಳೆದುಕೊಳ್ಳಬಾರದು. ಭೂಮಿಯನ್ನು ಸಾವಯವ ಗೊಬ್ಬರಗಳೊಂದಿಗೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿದಾಗ ಮಾತ್ರ ಉತ್ತಮ ಫಸಲು ಬರ್ತದೆ. ಆಗ ರೈತ ಯಾವುದೇ ಕಾರಣಕ್ಕೂ ನಷ್ಟ ಹೊಂದೋದಿಲ್ಲ ಎಂದು ತಿಳುವಳಿಕೆ ನೀಡುವಂತೆ ವಿದ್ಯಾರ್ಥಿಗಳಿಗೆ ವಿವರಿಸಿದರು. ಮುಖ್ಯೋಪಾಧ್ಯಾಯರಾದ ಸುಬ್ಬಾರೆಡ್ಡಿ ಮಾತನಾಡಿ, ಕೆ ರಾಗುಟ್ಟಹಳ್ಳಿ ಪ್ರೌಢಶಾಲೆಯಲ್ಲಿ ಸುಮಾರು ಇನ್ನೂರ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಂಗ್ಲ ಮತ್ತು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡ್ತಿದ್ದು, ಸುಮಾರು ಆರು ಮೂವತ್ತು ಎಕರೆಯಲ್ಲಿ ವಿಶಾಲ ಮೈದಾನದೊಂದಿಗೆ ಉತ್ತಮ ಪರಿಸರದಿಂದ ಕೂಡಿದ್ದು, ವಿದ್ಯಾರ್ಥಿಗಳು ಪರಿಸರದೊಂದಿಗೆ ಕಲಿಕೆಗೆ ನುರಿತ ಶಿಕ್ಷಕರು ಬೋಧನೆ ನೀಡುತ್ತಿದ್ದು, ಸತತವಾಗಿ ಮೂರು ವರ್ಷಗಳಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನೂರಷ್ಟು ಫಲಿತಾಂಶ ಪಡೆದುಕೊಳ್ಳುತ್ತಿದ್ದು, ಇಂಥ ಗಡಿನಾಡ ಗ್ರಾಮಾಂತರ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡಿ ಕುಡಿಯುವ ನೀರಿನ ಶುದ್ಧ ಘಟಕ ಸುಮಾರು ಮೂರುವರೆ ನಾಲ್ಕು ಲಕ್ಷಗಳ ಶಾಲೆಗೆ ಒದಗಿಸಿಕೊಟ್ಟ ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಕಂಪನಿಯ ಸಂಸ್ಥೆಗೆ ಧನ್ಯವಾದಗಳು ಸಲ್ಲಿಸುತ್ತೇನೆಂದರು. ಈ ಸಂದರ್ಭದಲ್ಲಿ ಕೋಟೆಗಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೆಂಕಟರೆಡ್ಡಿ, ವಿಭಾಗ ಬೇಸಾಯ ಶಾಸ್ತ್ರಜ್ಞರಾದ ರಮೇಶ್ ಕುಮಾರ್, ಸುನಿಲ್ ಕುಮಾರ್, ಎಜಿಎಂ ಆದ ಎಸ್ಪಿ ಪಾಟೀಲ್, ಕೃಷಿ ವಿಜ್ಞಾನಿ ಕೃಷ್ಣಾರೆಡ್ಡಿ, ವಿಎಸ್ಎಸ್ಎನ್ ಅಧ್ಯಕ್ಷ ನಾಗರಾಜ್, ಟಿ ಗೊಲ್ಲಹಳ್ಳಿ ಶಾಲಾ ಶಿಕ್ಷಕ ಅಶ್ವಥ್ ರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ಚಿಕ್ಕ ನರಸಿಂಹಪ್ಪ, ಸಿಆರ್ಪಿ ಶ್ರೀನಿವಾಸ್, ಆರ್ಜಿಕೆ ಶ್ರೀನಿವಾಸ್, ವೆಂಕಟರೆಡ್ಡಿ, ನಾಗರಾಜ್ ಸೇರಿದಂತೆ ಸಹಶಿಕ್ಷಕರಾದ ಶ್ರೀನಿವಾಸ್, ಚಲಪತಿ ನಾಯ್ಡು, ಅನಿಲ್ ಕುಮಾರ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಒಂದು ಎರಡು ಎಕರೆ ಐದು ಎಕರೆ ಜಮೀನು ಇರ್ತದಲ್ಲ, ಕೆಲ್ಸಕ್ಕೆ ಹೋಗೋರ್ಗಿಂತ ಅವನೇ ಹೆಚ್ಚಿನ ದುಡಿಮೆ ಮಾಡ್ತಾನೆ. ಬರುವಂತ ದಿವಸಗಳಲ್ಲಿ ನಮ್ಮ ಉತ್ಪಾದಕತೆ, ಪ್ರೊಡಕ್ಟಿವಿಟಿ ಮತ್ತೆ ಈ ಒಂದು ಪ್ರೈಸ್ ಏನಿದೆ, ಉತ್ಪನ್ನ ಉತ್ಪನ್ನದ ಬೆಲೆಗಳು ಹೆಚ್ಚಾಗುತ್ತೆ. ಖಂಡಿತವಾಗ್ಲೂ ಯಾವ ರೀತಿ ಆಗುತ್ತೆ ಅಂದ್ರೆ, ವ್ಯವಸಾಯ ಒಂದು ಕಾರ್ಪೊರೇಟ್ ಕಂಪ್ನಿ ತರ ಬಿಸ್ನೆಸ್ ಆಗುತ್ತೆ ಫ್ಯೂಚರ್ ಡೇಸ್ ಅಲ್ಲಿ. ಆದ್ರಿಂದ ವಿದ್ಯಾರ್ಥಿಗಳು ತಾವು ಓದೋ ಒಂದು ಸಮಯದಲ್ಲಿ ವ್ಯವಸಾಯದ ಬಗ್ಗೆ ಏನೇ ವಿಷಯಗಳು ಬಂದರೂ ತಿಳ್ಕೊಳ್ಳಿ. ಒಂದು ವೇಳೆ ತಾವು ವ್ಯವಸಾಯ ಮಾಡಲಿಲ್ಲ ಪರವಾಗಿಲ್ಲ, ತಾವು ತಮ್ಮ ತಂದೆ ತಾಯಿಗೆ, ತಮ್ಮ ಒಂದು ರಿಲೇಟಿವ್ಸ್ಗೆಲ್ಲ ತಿಳಿಸ್ಕೊಳ್ಬಹುದು. ಜೊತೆಗೆ ತಾವೆಲ್ಲ ಇಷ್ಟು ಮಾಡ್ತಾ ಇದ್ದೀರಿ, ಸ್ಕೂಲ್ಗೆ ಬಂದು ಹೋಗ್ತಾ ಇದ್ದೀರಿ.
ತಂದೆ ತಾಯಿ ವೈಜ್ಞಾನಿಕವಾಗಿ ವ್ಯವಸಾಯ ಮಾಡ್ತಿದ್ದಾರಾ ಅನ್ನೋದನ್ನ ಗಮನಿಸ್ಕೋಬೇಕು. ತಂದೆ ನಮ್ಮ ಊರುಗಳಲ್ಲಿ ಯಾವ್ದು ಈಗ ರಾಗುಟ್ಟಹಳ್ಳಿಯಲ್ಲಿ ಆಗಲಿ ಅಥವಾ ಈ ಚಿಂತಾಮಣಿ ತಾಲೂಕಲ್ಲೇ ಆಗಲಿ ನೈಂಟಿ ಪರ್ಸೆಂಟ್ ಜನ ಮಣ್ಣು ಪರೀಕ್ಷೆ ಮಾಡಿಸ್ತಿರಲ್ಲ. ನೈಂಟಿ ಪರ್ಸೆಂಟ್ ರೈತರು ಮಣ್ಣು ಪರೀಕ್ಷೆ ಮಾಡಿಸಲ್ಲ. ಈ ಚಿಂತಾಮಣಿ ತಾಲೂಕಿನಲ್ಲಿ ಮೂರು ಕೃಷಿ, ಎರಡು, ಒಂದು ಒಂದು ಕೃಷಿ ಸಂಶೋಧನಾ ಕೇಂದ್ರ ಇದೆ, ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ, ಕೃಷಿ ಕಾಲೇಜು ಇದೆ.
ಪ್ರಚಾರ ಪ್ರಿಯರಾಗ್ತಾ ಇದ್ದೀವಿ. ಸಣ್ಣದೊಂದು ಒಂದೇನಪ್ಪ ಒಂದು ಸಹಾಯವನ್ನು ಮಾಡಿದ್ವಿ. ಒಂದು ದೊಡ್ಡ ಕಂಪನಿ ದೊಡ್ಡ ಕಂಪನಿ ಇಂಥ ಸಹಾಯಗಳನ್ನು ಮಾಡ್ತಾ ಇರುತ್ತೆ. ಶುದ್ಧ ನೀರು ಅನ್ನೋದಿದು ಇತ್ತೀಚಿನ ಒಂದು ಹತ್ತು ವರ್ಷಗಳಲ್ಲಿ, ಹತ್ತು ಹದಿನೈದು ವರ್ಷಗಳಲ್ಲಿ ಬೆಳೆದಂಥ ಒಂದು ಕಾನ್ಸೆಪ್ಟು. ಶುದ್ಧ ನೀರು ಕುಡಿಬೇಕು ಅಂತ ಹೇಳಿ. ನಾವು ಯಾರೂ ಶುದ್ಧ ನೀರು ಕುಡಿತಾ ಇಲ್ವಾ? ನೀರಿಗೆ ಏನಾಗಿದೆ? ಏನಾಗಿದೆ ನೀರಿಗೆ ಮಕ್ಕಳೇ? ಕುಲುಷಿತಗೊಂಡಿದೆ. ಯಾಕೆ ಕುಲುಷಿತಗೊಂಡಿದೆ ನೀರು? ಆ ಬೋರ್ವೆಲ್ ನೀರು ಇರಲಿಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಶುದ್ಧ ನೀರೇ ಕುಡ್ದಿಲ್ಲ. ನಿಮ್ಗೆ ಸತ್ಯ ಹೇಳ್ತೀನಿ ನಾನು, ನಾವು ಶುದ್ಧ ನೀರೇ ಕುಡ್ದಿಲ್ಲ. ಹಳ್ಳದ ನೀರು, ಬಾವಿ ನೀರೇ ಕುಡ್ದು ದೊಡ್ಡವರಾಗಿವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನೀರಿನಿಂದ ಸುಮಾರು ರೋಗಗಳು ಬರ್ತಾ ಇದ್ದಾವೆ. ನೀವು ಹೇಳ್ಬೇಕು ಯಾವ್ಯಾವ ರೋಗಗಳು ಬರ್ತಾವಂತ, ಟೆಂತ್ ಕ್ಲಾಸ್ ಸ್ಟೂಡೆಂಟ್ಸ್ ಹೇಳಬೇಕು, ಹೌದಾ? ಕಾಲ್ರಾ, ಡಿಪ್ತೀರಿಯಾ. ಅದಕ್ಕೇನಪ್ಪ ಸರ್ಕಾರ ಶುದ್ಧ ನೀರು ಕುಡಿಯೋ ಘಟಕಗಳನ್ನು ಅಲ್ಲಲ್ಲಲ್ಲಲ್ಲಲ್ಲಿ ಸ್ಟಾರ್ಟ್ ಮಾಡ್ತು. ಎಲ್ಲ ಕಡೆನೇ ಸರ್ಕಾರ ಮಾಡೋಕ್ಕಾಗಲ್ಲ ಅಂತೇಳಿ ಕೆಲವು ಸಂಘ ಸಂಸ್ಥೆಗಳು, ಕೆಲವು ಕಾರ್ಪೊರೇಟ್ ಕಂಪನಿಗಳು.
ಹಲವು ವೈವಿಧ್ಯವಾದಂಥ ರಸಗೊಬ್ಬರಗಳು, ಸುಮಾರು ಹದಿನಾರು ವಿಧವಾದ ರಸಗೊಬ್ಬರಗಳಿದ್ದಾವೆ, ಸಾವಯವ ಗೊಬ್ಬರಗಳಿದ್ದಾವೆ, ಜೊತೆಗೆ ನಮಗೆ ಸ್ಪೆಷಾಲಿಟಿ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ, ಅವು ಸಹ ಇದ್ದಾವೆ. ಬೇರೆ ಯಾವುದೇ ಕಂಪ್ನಿಯಲ್ಲಿ ಈ ಥರ ಈ ರೇಂಜ್ ಆಫ್ ಪ್ರಾಡಕ್ಟ್ಸ್ ಸಿಗಲ್ಲ. ನಿಮಗೆ ವ್ಯವಸಾಯದ ಬಗ್ಗೆ ಏನೇ ತಿಳುವಳಿಕೆ ಬೇಕಾದರೆ ರೈ ಇಲ್ಲಿನ ರೈತರಿಗೆ ಜೊತೆಗೆ ಮಕ್ಕಳಿಗೆ ತಿಳಿಸ್ಕೊಡೋದಿದೆ ಅಂದರೆ ಚಿಂತಾಮಣಿಯಲ್ಲಿ ನಮ್ಮದೊಂದು ಗ್ರೋಮೋರ್ ನ್ಯೂಟ್ರಿ ಕ್ಲಿನಿಕ್ ಅಂತ ಚೇಳೂರು ಸರ್ಕಲ್ ಹತ್ರ ಇದೆ. ಗ್ರೋಮೋರ್ ನ್ಯೂಟ್ರಿ ಕ್ಲಿನಿಕ್ ಅಂತ ಮಂಜುನಾಥ ಫರ್ಟಿಲೈಸರ್ಸ್ ಆಪೋಸಿಟ್ ಅಲ್ಲಿ ಇದೆ. ಅಲ್ಲಿ ಹೋದ್ರೆ ಏನಪ್ಪ ಹೆಲ್ಪ್ ಆಗುತ್ತೆ ಅಂದ್ರೆ ರೈತ.
ಸಸ್ಯೋದ್ಯಾನ ನೋಡಿದರೆ, ಇಲ್ಲಿ ಗಿಡ ಮರಗಳನ್ನ ನೋಡಿದ್ರೆ, ಇಲ್ಲಿ ಕಟ್ಟಡಗಳು, ಇಲ್ಲಿರ್ತಕ್ಕಂಥ ಪೀಠೋಪಕರಣಗಳು, ಅನೇಕ ವಿಚಾರಗಳನ್ನ ನೋಡಿದಾಗ ನಾವು ಉತ್ತರ ಕರ್ನಾಟಕ ನೋಡಿದ್ರೆ ಸಾಕಷ್ಟು ಕೊರತೆ ಇದೆ. ಅವರಿಗೆ ಉತ್ತಮವಾದಂಥ ಕಟ್ಟಡಗಳಿಲ್ಲ, ಈ ರೀತಿ ಜಾಗಗಳಿಲ್ಲ. ನಾವು ಬೆಂಗಳೂರಿನಲ್ಲೇ ತಗೊಂಡಾಗ ಅನೇಕ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದ್ದಾವೆ. ಅಲ್ಲೆಲ್ಲ ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿ ಸೈಟ್ಗಳಲ್ಲಿ ಅವರು ಅಂತಾರಾಷ್ಟ್ರೀಯ ಶಾಲೆ ಅಂತೇಳಿ ಮಾಡಿಕೊಂಡು ಇವತ್ತು ಕ್ಲಾಸುಗಳು ಮಾಡ್ತಾ ಇದ್ದಾರೆ. ಯಾವ ಪಿ ಟಿ ಕ್ಲಾಸ್ ಇಲ್ಲ, ಯಾವ ಅಭ್ಯಾಸ ಇಲ್ಲ, ಯಾವ ಪ್ರಾರ್ಥನೆ ಇಲ್ಲ. ಇವೆಲ್ಲವೂ ಕೂಡ ವಂಚಿತರಾಗ್ತಾ ಇದ್ದಾರೆ. ಇಲ್ಲಿ ಇದನ್ನೆಲ್ಲ ನೋಡಿದ್ರೆ ಯಾವ ಕಾರ್ಪೊರೇಟ್ ಸಂಸ್ಥೆಗೂ ಕೂಡ ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ಈ ಒಂದು ಸಂಸ್ಥೆ ಇದೆ ಅಂತಂದ್ರೆ ಅದಕ್ಕೆಲ್ಲರೂ ಅದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಅರ್ಪಿಸ್ತೀನಿ. ಈ ಒಂದು ಸೌಭಾಗ್ಯ ಮತ್ತು ಇಲ್ಲಿ ಓದ್ತಿರ್ತಕ್ಕಂಥ ನೀವು ಮಕ್ಕಳಿಗೆಲ್ಲ ಕೂಡ ಬಹಳಷ್ಟು ಖುಷಿ ವಿಚಾರ. ಇಲ್ಲಿ ಎಲ್ಲರಿಗೂ ಸಿಗದೆ ಇರತಕ್ಕಂಥ ಸೌಲಭ್ಯ ನಿಮ್ಗೆ ಸಿಕ್ಕಿದೆ ಅಂತಂದ್ರೆ ಇದನ್ನ ಬಳಸ್ಕೊಂಡು ಉತ್ತಮ.
ನಮ್ಮ ಈ ಒಂದು ಹೆಲ್ತಲ್ಲಿ, ಆರೋಗ್ಯದಲ್ಲಿ ಏರ್ಪೇರಾಗಿ ನಾವು ಇವತ್ತಿನ ದಿವಸ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ. ಆ ರೋಗಗಳಿಂದ ನಾವು ರಕ್ಷಣೆ ಪಡ್ಕೋಬೇಕಾದ್ರೆ ಇವತ್ತು ನಮಗೆ ಶುದ್ಧ ಕುಡಿಯುವ ನೀರಿನ ಲಭ್ಯತೆ ಬೇಕೇ ಬೇಕು. ಒಂದು ಹೊತ್ತು ಊಟ ಇಲ್ದಿರ ಪರವಾಗಿಲ್ಲ, ನೀರು ಇರಬೇಕು ಮೇನು. ಆರೋಗ್ಯವಂತ ಏನು ನಮ್ಮ ಜೀವಿಗಳಿಗೆ ಶುದ್ಧ ಕುಡಿಯುವ ನೀರಿನ ಇದ್ರೆ ಮಾತ್ರನೇ ನಾವು ಬದುಕಕ್ಕೆ ಸಾಧ್ಯ. ನಾವು ಮುಂದಿನ ದಿನಗಳಲ್ಲಿ ಈ ಜಲಮೂಲಗಳನ್ನು, ಎಲ್ಲಿ ಜಲಮೂಲಗಳಿದೆಯೋ ಅದನ್ನು ಕಂಡುಹಿಡಿದು ಜಲಮೂಲಗಳ ರಕ್ಷಣೆ ಕೊಡಬೇಕು. ನೀರು ನಿಲ್ಲಿಸಬೇಕು. ನೀರು ನಿಲ್ಲಿಸ್ಬಿಟ್ಟು ಪ್ರತಿ ಕಾಲದಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಕೆರೆಗಳಲ್ಲಾಗಲಿ, ಅಣೆಕಟ್ಟೆಗಳಲ್ಲಾಗಲಿ, ನದಿಗಳಲ್ಲಾಗಲಿ ಯಾವಾಗಲೂ ಕೂಡ ನೀರಿದ್ರೆ ಆ ನೀರಿನಿಂದ ನಮ್ಗೆ ಯಾವುದೇ ರೀತಿಯ ಆರೋಗ್ಯದಲ್ಲಿ ಏರ್ಪೇರಾಗುವುದಿಲ್ಲ. ಆದ್ದರಿಂದ ನಾವು ಈ ಶುದ್ಧ ಕುಡಿಯುವ ನೀರಿನ ಘಟಕಗಳ ಜೊತೆಗೆ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಜಲಮೂಲಗಳನ್ನು ರಕ್ಷಣೆ ಮಾಡಿಕೊಳ್ತಾ ನಾವು ಮುಂದೆ ಸಾಗಬೇಕಾಗಿ.
ಓದಿರ್ಬೋದು, ಆ ಮಳೆ ಬರ್ತದೆ, ಇನ್ನೇನು ಮಣ್ಣಂತಕ್ಕಂಥದ್ದು ಸವೆತವನ್ನ ತಡೆಗಟ್ಟಬಹುದು, ಇನ್ನು ಬೇರೆ ಬೇರೆ ರೀತಿಯಾದಂಥ ಉಪಯೋಗಗಳನ್ನು ತಿಳ್ಕೊಂಡಿದ್ದೀವಿ ನಾವು. ವಿಶೇಷವಾಗಿ ಇಲ್ಲೊಂದು ನಾನು ಆ ಕಂಡುಕೊಂಡಿದ್ದೀನಿ ಏನಪ್ಪಾ ಅಂದ್ರೆ, ಈ ರೀತಿ ವ್ಯವಸ್ಥೆ ಅಂತಕ್ಕಂಥ ಪರಿಸರ ವ್ಯವಸ್ಥೆ ಅಂತಕ್ಕ ಇರೋದ್ರಿಂದಾನೇ ಎಲ್ಲರೂ ಯಾವುದೇ ಪ್ರೋಗ್ರಾಮ್ ಮಾಡ್ಬೇಕು ಅಂತ ಕೈ ಬೀಸಿ ಕರೀತಾ ಇದೆ. ನಿಜವಾಗ್ಲೂ ಎಲ್ಲಾ ಕಾರ್ಯಕ್ರಮಗಳನ್ನ ಇಲ್ಲೇ ಹಮ್ಮಿಕೊಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಆ ಸಂಸ್ಥೆಗಳಂತಕ್ಕಂಥ ಇಲ್ಲಿಗೆನೆ ಬಂದು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಅಂದ್ರೆ this all the credit goes to our head master ಶ್ರೀಯುತ ಸುಬ್ಬರೆಡ್ಡಿ ಸರ್ ಅವರಿಗೆ. ಯಾಕಂದ್ರೆ ಈಗಾಗ್ಲೇ ನೋಡ್ರಿ, ವಿಶೇಷವಾಗಿ ಶಾಂಗ್ರಿಲಾ ಗ್ರೂಪ್ ಅವರು ಈ ಒಂದು ಸುಮಾರು ಸಾವಿರ ಗಿಡಗಳನ್ನ ಇಲ್ಲಿ ನೆಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು ನಮ್ಗೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರು ಆ ರೀತಿ ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೂ ಕಾರಣ ಇಲ್ಲಿರ್ತಕ್ಕಂಥ ಒಂದು ಪರಿಸರನೇ ಕಾರಣ ಅಂತ ಹೇಳ್ಬೋದು. ವಿಶೇಷವಾಗಿ ಯಾವತ್ತೂ ಒಬ್ರು ವಿಜ್ಞಾನಿಗಳು ನಮ್ಮ ಒಂದು ಶಾಲೆಗೆ ಆಗಮಿಸಿದ್ರು. ಮತ್ತೊಮ್ಮೆ ಕೃಷ್ಣಾರೆಡ್ಡಿ ಸರ್ ಅವರು ಕೃಷಿ ವಿಜ್ಞಾನಿಗಳು ಈ ಒಂದು ವೇದಿಕೆಯಲ್ಲಿದ್ದಾರೆ ಅಂದ್ರೆ ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇವರೊಂದು ಮಹಾನ್ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಯಾಕಂದ್ರೆ ನೀವೆಲ್ಲ ಹೇಳ್ಬೋದು, ಸರ್ ನಾನು ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಂತ ಹೇಳ್ಬೋದು. ಆದ್ರೆ ವಿಜ್ಞಾನಿ ಅಂತ ಆಗ್ತೀನಿ ಅಂತಕ್ಕಂಥವ್ರು ತುಂಬಾನೇ ವಿರಳ, ಯಾರನ್ನೂ ಹೇಳಿಲ್ಲ ನೀವು ಈ ಮಾತನ್ನ. ಸೊ ದಯವಿಟ್ಟು ನೋಡ್ರಿ, ನಮ್ಮ ಕೃಷ್ಣಾರೆಡ್ಡಿ ಸರ್ ಅವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಇಂತಹ ವಿಜ್ಞಾನಿ ಅಂತಕ್ಕಂಥವ್ರು ಇವತ್ತು ನಮ್ಮ ಶಾಲೆಯ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ ಅಂದ್ರೆ ಈ ಒಂದು ಅವಕಾಶ ಗಡಿಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಿಗ್ತಕ್ಕಂಥ ತುಂಬಾನೇ ಪುಣ್ಯ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ಇವತ್ತು ನಮ್ಮ ಈ ಸರ್ಕಾರಿ ಪ್ರೌಢಶಾಲೆ ರಾಗುಟ್ಟಹಳ್ಳಿಗೆ ಒಂದು ಶುದ್ಧ ನೀರಿನ ಘಟಕವನ್ನು ನೀಡಿರುವ ನಿಟ್ಟಿನಲ್ಲಿ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇಂಥ ಒಂದು ಪವಿತ್ರವಾದ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಋಷಿಗಳೆಲ್ಲರೂ ಕೂಡ ಕ್ಷಣಿಕ. ಯಾರು ಇತರರಿಗಾಗಿ ಬಾಳುತ್ತಾರೋ ಅವರೇ ನಿಜವಾಗಿ ಬಾಳುತ್ತಾರೆ, ಉಳಿದವರು ಜೀವನ್ ಮೃತರು ಅಂತಕ್ಕಂಥ ಒಂದು ಕವಿವಾಣಿಯನ್ನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಸಂಪತ್ತು ಅನೇಕರಲ್ಲಿರುತ್ತೆ, ದಾನ ಮಾಡುವ ಗುಣ ಕೇವಲ ಕೆಲವರಲ್ಲೇ ಮಾತ್ರ ಇರುತ್ತೆ. ಅಂದ್ರೆ ಇವತ್ತು ಅನೇಕ ಕಂಪನಿಗಳಿರ್ಬೋದು. ಸಿ ಎಸ್ ಆರ್ ವತಿಯಿಂದ ಎಷ್ಟು ಕಂಪನಿಗಳು ಇವತ್ತು ಈ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಅಂತ ನಾವು ಭಾವಿಸಿದ್ದಾದ್ರೆ ಬಹಳ ಕೆಲವೇ ಕಂಪನಿಗಳು. ಅಂತ ಕೆಲವೇ ಕಂಪನಿಗಳಲ್ಲಿ ಇವತ್ತು ಕೋರಮಂಡಲ್ ಇಂಟರ್ನ್ಯಾಷನಲ್ ಅವರು ನಮ್ಮ ಶಾಲೆಯನ್ನ ಗುರುತಿಸಿ ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ಅಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದು ಸುತ್ತ ನೀರು ಕುಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ. ಮಾತಾಡಿದ್ರು, ಇವತ್ತು ಆರೋಗ್ಯಕ್ಕೆ ಬಹಳ ಬೇಕಾಗಿರ್ತಕ್ಕಂಥದ್ದು ಶುದ್ಧ ನೀರು ಅಂತ. ಆದ್ರೆ ನಾವು ಹಿಂದಿನ ಕಾಲದಲ್ಲಿ ನೀರು ಯಾವುದೇ ಫಿಲ್ಟರ್ ಮಾಡಿ ಕುಡಿತಾ ಇರಲಿಲ್ಲ, ಶುದ್ಧೀಕರಣ ಮಾಡಿ ಕುಡಿತಾ ಇರಲಿಲ್ಲ, ಆದ್ರೂ ಆರೋಗ್ಯಕರವಾಗಿರ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ರಾಸಾಯನಿಕವಾಗಿ ಏನು ನಾವು ಕೆಮಿಕಲ್ಸ್ ಅನ್ನು ಉಪಯೋಗಿಸಿ ಈ ಭೂಮಿ ಕೆಟ್ಟು ಹೋಗಿ ಆ ನೀರು ಮತ್ತೆ ಆ ಕೆಮಿಕಲ್ಸ್ ಎಲ್ಲ ನೀರಿಗೆ ಸೇರಿ ಆ ನೀರನ್ನು ಕುಡಿದ್ರೆ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಶುದ್ಧ ನೀರಿನ ಘಟಕಗಳು ಉಟ್ಕೊಂಡಿದ್ದಾರೆ. ಇಂಥ ಶುದ್ಧ ನೀರನ್ನು ನೀವೆಲ್ಲ ನೋಡಿರ್ಬೋದು. ನಾವೆಲ್ಲ ಚಿಕ್ಕವರಾಗಿದ್ದಾಗ, ಚಿಕ್ಕವರೇನು ಒಂದು ಹತ್ತು ವರ್ಷದಿಂದ ಯಾವ ಊರಲ್ಲೂ ಕೂಡ ಶುದ್ಧ ನೀರಿನ ಘಟಕ ಇರಲಿಲ್ಲ, ಯಾವ ಶಾಲೆಯಲ್ಲೂ ಕೂಡ ಇರಲಿಲ್ಲ. ಆದ್ರೆ ಇವತ್ತು ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಮನೆಯಲ್ಲೂ ಇವತ್ತು ಶುದ್ಧ ನೀರಿನ ಘಟಕವನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಅನೇಕ ಕಾಯಿಲೆಗಳು ಬರ್ತಕ್ಕಂಥ ಅವಕಾಶಗಳಿದ್ದಾವೆ. ಹಾಗಾಗಿ ನಾನು ಈಗಾಗಲೇ ಈ ಶಾಲೆಯಲ್ಲಿ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಮಾಡಿದೆ ಸರ್. ಇವರು ನಮ್ಮ ಲಾಸ್ಟ್ ಟೈಮ್ ಚಿಲ್ಕಲ್ನಿಂದ ಒಬ್ಬ ಇವರು ಬಂದಿದ್ರು, ನರ ನರಸಿಂಹರಾಜು ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಅನ್ನ ಈ ಶಾಲೆಗೆ ಇಪ್ಪತ್ಮೂರು ಶಾಲೆಗಳಿಗೆ ಈ ಶಾಲೆ ಉದ್ಘಾಟನೆ ಮಾಡ್ತೀವಿ. ಇಪ್ಪತ್ಮೂರು ಶಾಲೆಗಳಿಗೆ ಅವರು ಒಂದು ಪ್ರೊಜೆಕ್ಟರ್ ಮತ್ತು ಲ್ಯಾಪ್ಟಾಪ್ ಅನ್ನ ಕೊಟ್ಟರು ಸರ್. ಅವರ ಸ್ವಂತ ಕಂಪನಿಯಿಂದ ಅಮೆರಿಕದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವರು. ಮತ್ತೆ ಶಾಂಗ್ರಿಲಾ ಹೋಟೆಲ್ನವರು ಇಲ್ಲಿ ನಮ್ಮ ಶಾಲೆಯನ್ನು ಗುರುತಿಸಿ ಸುಮಾರು ಐನೂರು ಗಿಡಗಳನ್ನ ಸ್ವತಃ ಅವರೇ ಬಂದು ಇಲ್ಲಿ ನೆಟ್ಬಿಟ್ಟು ಹೋದ್ರು. ಯಾಕಂದ್ರೆ ಅವರು ನಮ್ಮ ಶಾಲೆಯ ಬಗ್ಗೆ ಯಾರೋ ಒಬ್ರು ಒಂದು ಒಳ್ಳೆಯ ಮಾತನ್ನು ಆಡಿದಾಗ ಇಂದ ನಮ್ಮ ಬೀವರವರು ಕೇಳಿದ್ರಂತೆ, ಸರ್ ಇಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಯಾವ್ದಾರ ಒಂದು ಶಾಲೆಯನ್ನು ಗುರುತಿಸಿ ಹೇಳಿ ಒಂದು ಐನೂರು ಗಿಡ ನಾವು ನೆಟ್ಟು ಹೋಗ್ತೀವಿ ಅಂತ. ಅವರು ತಕ್ಷಣನೇ ಸರ್ ರಘುಟಲ್ಲಿ ಶಾಲೆಗೆ ಕೊಡಿ ಅಂತಕ್ಕಂಥ ಮಾತನ್ನ ಕೇಳಿದ್ರು. ಅಂದ್ರೆ ಆ ರೀತಿ ನಮ್ಮ ಶಾಲೆಗೆ ಒಂದು ಒಳ್ಳೆ ಹೆಸರಿದೆ, ಒಳ್ಳೆ ಶಿಕ್ಷಕ ವೃಂದದವರು ಇದ್ದೀವಿ, ಒಳ್ಳೆ ಫಲಿತಾಂಶ ಬರ್ತಾ ಇದೆ. ಈಗ ಮೂರು ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಫಲಿತಾಂಶ ಔಟ್ ಆಫ್ ಔಟ್ ಇದೆ ಸರ್. ನೂರಕ್ಕೆ ನೂರು ಶೇಕಡ ಇದೆ. ಶೈಕ್ಷಣಿಕವಾಗಿ ಕೂಡ ಅಷ್ಟೇ. ಲಾಸ್ಟ್ ಟೈಮು ಹತ್ತು ವಿದ್ಯಾರ್ಥಿಗಳು ಮ್ಯಾಥಮೆಟಿಕ್ಸ್ ಅಲ್ಲಿ ನೂರಕ್ಕೆ ನೂರು ಅಂಕ ತೆಗೆದಿದ್ದಾರೆ ಸರ್. ಇದು ಸರ್ಕಾರಿ ಪ್ರೌಢಶಾಲೆ ಆದರೂ ಕೂಡ ನೂರಕ್ಕೆ ನೂರು ಅಂಕ ತೆಗಿತಕ್ಕಂಥದ್ದು ಅಷ್ಟೊಂದು ಈಸಿ ಏನಲ್ಲ. ಅಂದ್ರೆ ಇದರಲ್ಲಿ ನಮ್ಮ ಶಿಕ್ಷಕರ ಶ್ರಮ ಬಹಳಷ್ಟು ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಇಲ್ಲಿ ಯಾಕೆ ಇಷ್ಟು ಸರ್ಕಾರಿ ಶಾಲೆ ಅಂದ್ರೆ ಕ್ರಮೇಣ ಸ್ಟ್ರೆಂತ್ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲೆಲ್ಲ ಕೂಡ ಯಾವ ಶಾಲೆಯಲ್ಲಿ ಆಗಲಿ ಈ ಶಾಲೆಯಲ್ಲಿ ಸ್ಟ್ರೆಂತ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅದಕ್ಕೆ ಕಾರಣ ಏನಂತ ನೀವೇ ತಿಳ್ಕೊಳ್ಳಿ. ಯಾಕಂತಂದ್ರೆ ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮ, ಆದರ್ಶ, ಮೊರಾರ್ಜಿಗೆ ಅರ್ಜಿ ಸಲ್ಲಿಸ್ತಾರೆ. ಅಲ್ಲಿ ಏನಾದ್ರೂ ಸೀಟ್ ಸಿಗಲಿಲ್ಲ ಅಂದ್ರೆ ಸುತ್ತಮುತ್ತಲು ಗ್ರಾಮಸ್ಥರು ಮೊದಲು ಪ್ರಿಫರ್ ಮಾಡ್ತಕ್ಕಂಥದ್ದು ನಮ್ಮ ಶಾಲೆಯನ್ನು. ಇಲ್ಲ ಸರ್ಕಾರಿ ಗೌರ್ಮೆಂಟ್ ಶಾಲೆ ಹೋಗಿ ಚೆನ್ನಾಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾನು ಈ ಊರಿನ ಗ್ರಾಮಸ್ಥರಲ್ಲಿ ಅನೇಕ ಬಾರಿ ಕಳಕಳಿ ಮನವಿಯನ್ನು ಸಲ್ಲಿಸಿದ್ದೆ. ಇಲ್ಲಿ ಬಾಯ್ಸ್ಗೆ ಒಂದು ಹಾಸ್ಟೆಲ್ ಇದೆ, ಇನ್ನೊಂದು ಗರ್ಲ್ಸ್ಗೆ ಒಂದು ಹಾಸ್ಟೆಲ್ ಮಾಡಿದ್ದಾದ್ರೆ ನಿರಂತರವಾಗಿ ಒಂದು ಮುನ್ನೂರು ಮುನ್ನೂರ ಐವತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮನವಿಯನ್ನು ಕೂಡ ನಾನು ಸಲ್ಲಿಸಿದ್ದೇನೆ ಕೂಡ. ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಕೂಡ ಇದನ್ನು ಪ್ರಸ್ತಾಪ ಮಾಡಿದ್ವಿ. ಆದಷ್ಟು ಬೇಗ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.